Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವ್ಲಾಗ್ ಏನಪ್ಪ ಅಂದರೆ ನವರಾತ್ರಿ ದಿನ ಐದನೇದು ಇವತ್ತು. ಸೊ ಇವತ್ತು ನಾನು ಸ್ವಲ್ಪ ಲೇಟಾಗಿ ಶುರು ಮಾಡ್ತಾಯಿದ್ದೀನಿ. ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಎಲ್ಲ ಬಂದಿತ್ತು, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗೇ ಸ್ಟಾರ್ಟ್ ಮಾಡಿದ್ದೀನಿ ನಾನು ಮಾರ್ನಿಂಗ್ ವ್ಲಾಗು. ಬಟ್ ನನಗೆ ಎದ್ದೇಳೋಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಬಟ್ ನಾನು ಪೂಜೆನ ಮಿಸ್ ಮಾಡಬಾರ್ದು ಅಂತ ಹೇಳಿ ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಅಷ್ಟು ನಾನು ಇವತ್ತು ಪೂಜೆ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಫಸ್ಟು ಬೇಗನೆ ಕಸ ಎಲ್ಲ ಗುಡಿಸ್ಕೊಂಡೆ. ಇವತ್ತು ಹೂವನೂ ಕೂಡ ನಾನು ತೊಗೊಳಕ್ಕಾಗಲಿಲ್ಲ, ವೈಟ್ ಹೂವು. ಇವತ್ತಿನ ಬಣ್ಣ ಬಂದು ವೈಟು. ಸೊ ಮನೆಯಲ್ಲೇ ಸಾವಂತಿಗೆ ಹೂವು ಸ್ವಲ್ಪ ವೈಟ್ ಒಂದು ನಾಲ್ಕೈದು ಹೂವು ಇತ್ತು, ಅದ್ರ ಜೊತೆ ಬೇರೆ ಹೂವನ್ನು ಇಟ್ಬಿಟ್ಟು ನಾನಿವತ್ತು ಪೂಜೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಪೂಜೆ ಮಾಡಿಕೊಂಡೆ. ಫಸ್ಟು ಕಸ ಗುಡಿಸಿ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡೆ. ಬಟ್ ಆಗಲಿಲ್ಲ, ತುಂಬಾ ಸುಸ್ತಾಗ್ತಾಯಿತ್ತು ನನ್ನ ಕೈಯಲ್ಲಿ. ಬಟ್ ಹಂಗೂ ನಾನು ಮಿಸ್ ಮಾಡಬಾರ್ದು, ಕಂಪ್ಲೀಟಾಗಿ ನವರಾತ್ರಿ ಒಂಬತ್ತು ದಿವಸನೂ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ನನ್ನ ಮೈಂಡಲ್ಲಿತ್ತು. ಅದಕ್ಕೋಸ್ಕರ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಪ್ರಯತ್ನನ ಪಟ್ಟೆ. ಇವಾಗ ಬೇಗ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡಾದಮೇಲೆ ಪೂಜೆನ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ಫಸ್ಟು ಹೂವದ ಅಲಂಕಾರ ಎಲ್ಲ ಮಾಡ್ಕೊಂಡಿದ್ದೆ, ಸಿಂಪಲಾಗೇ ಮಾಡ್ಕೊಂಡಿದ್ದೆ. ಅದಾದಮೇಲೆ ದೀಪಕ್ಕೆ ಬತ್ತಿ ಎಲ್ಲ ಇಟ್ಬಿಟ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇವಾಗ ದೀಪ ಬೆಳಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ದೀಪನ ಬೆಳಕ್ಕೊಂಡು ನೆಕ್ಸ್ಟು ನಾನು ಕಡ್ಡಿನ ಬೆಳಕೊಂಬಿಡೋಣ ಅಂತ ಹೇಳಿ ತೊಗೊಂಡು ಇದು ಮಾಡ್ಕೊತಾ ಇದ್ದೀನಿ. ನೋಡಿ, ದೀಪ ಹಚ್ಚಿದ ಕೂಡಲೇ ಅದರ ಒಂದು ಬೆಳಕು ಮತ್ತು ಅದರದ್ದೊಂದು ಪಾಸಿಟಿವ್ನೆಸ್ಸು ನಮಗೆ ಎಷ್ಟು ಒಳ್ಳೆಯದಾಗುತ್ತೆ ಅಂತಂದರೆ, ಅದಕ್ಕೋಸ್ಕರ ನನಗೆ ಸ್ಟಾಪ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ನಾನು ಬಂದು ಸಾಯಂಕಾಲ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಸಾಯಂಕಾಲ ಆದರೆ ತುಂಬ ಇನ್ನೂ ವರ್ಕೆಲ್ಲ ಮಾಡ್ಕೊಂಡು ಇನ್ನೂ ಟಯರ್ಡ್ ಆಗಿಬಿಡ್ತೀನಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಆದಷ್ಟು ನಾನು ಸಿಂಪಲಾಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆನ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ನಾನು ಯಾವಾಗಲೇ ಕಡ್ಡಿ ಹಚ್ಚಿದ್ರೂ ಅದೊಂದು ಎರಡು ಸಲಿನಾರು ನಾನು ಹಚ್ಚಲೇಬೇಕು, ಅದು ಒಂದು ಕಡ್ಡಿನಾರು ಹಚ್ಚೋದೇ ಇಲ್ಲ ಕ್ಲೀನಾಗಿ. ಅದಕ್ಕೆ ಎರಡೆರಡು ಸಲ ಹಚ್ಕೊಂಡು ನಾನು ಅದನ್ನು ಇದು ಮಾಡ್ಕೊತೀನಿ.
ಇವಾಗ ನೀವು ನೋಡ್ತಾ ಇರ್ಬೋದು, ಫೈನಲಾಗಿ ಪೂಜೆ ಎಲ್ಲ ಆದಮೇಲೆ ಈ ರೀತಿ ನಾನು ಫೈನಲಾಗಿ ಈ ಥರ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ ಹೂವದ್ದು. ನನ್ನ ಪುಣ್ಯನೋ ಏನೋ, ವೈಟ್ ಹೂವು ಒಂದೆರಡು ಸ್ವಲ್ಪ ಅದರಲ್ಲೇ ಮಿಕ್ಸ್ ಆಗಿಬಿಟ್ಟಿತ್ತು ಶಾವಂತಿಗೆ ಹೂವಿನಲ್ಲಿ. ಸೊ ಅದನ್ನೇ ಇಟ್ಕೊಂಡು ನಾನು ಪೂಜೆನ ಮಾಡಿಕೊಂಡೆ. ಆಮೇಲೆ ಇವತ್ತು ಬಾಗ್ಲಿಗೆ ರಂಗೋಲಿ ಕೂಡ ನಾನು ಬಿಟ್ಕೊಂಡಿಲ್ಲ, ನಮ್ಮ ಝೂಝು ಎಲ್ಲ ಹಾಳು ಮಾಡಿಬಿಡ್ತಾಳೆ ಅಂತ ಹೇಳಿ ರಂಗೋಲಿ ಮತ್ತು ಹೂವು ಅಲ್ಲಿ ಇಟ್ಟಿರಲಿಲ್ಲ. ಬರೀ ತುಳಸಿ ಗಿಡಕ್ಕೆ ಮಾತ್ರ ಹೂವನ್ನ ಇಟ್ಕೊಂಡು ಪೂಜೆನ ಮಾಡ್ಕೊಂಡಿದ್ದೆ. ಆಮೇಲೆ ತಿಂಡಿನೂ ಏನು ಪ್ರಿಪೇರ್ ಮಾಡೋದು ಅಂತ ಗೊತ್ತಾಗಲಿಲ್ಲ, ತುಂಬಾ ಲೈಕ್ ಸುಸ್ತಾಗ್ತಿತ್ತು. ಸೊ ಅದಕ್ಕೋಸ್ಕರ ಹಾಲು ಕಾಯಿಸ್ಕೊಂಡು ಕುಡಿದ್ಬಿಡೋಣ ಅಂತ ಹೇಳಿ ಕಾಯಿಸ್ಕೊತಾ ಇದ್ದೆ. ಈ ಟೈಮ್ ಬೇರೆ ಆಗೋಗಿತ್ತು ಆಫೀಸಿಗೆ ಹೊರಡೋಕ್ಕೆ. ನಾನೆಲ್ಲ ರೆ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಇನ್ನು ತಿಂಡಿ ಮಾಡೋಕ್ಕೆ ಶುರು ಮಾಡಿದ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಬೇಗ ಹಾಲು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಮಧ್ಯಾಹ್ನ ಏನಾದ್ರು ತಿನ್ಕೊಳ್ಳೋಣ ಆಫೀಸ್ ಹತ್ರನೇ ಅಂದ್ಬಿಟ್ಟು ಬೇಗನೆ ನಾನು ಹಾಲು ಕುಡಿದ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಈ ಹಾಲು ಕಾಯಿಸೋದ್ರಲ್ಲಿ ನಾನು ಅದಕ್ಕೆ ನೀರನ್ನು ಕೂಡ ಮಿಕ್ಸ್ ಮಾಡಿಲ್ಲ. ಆ್ಯಕ್ಚುಲಿ ಇವತ್ತು ಸ್ವಲ್ಪನಾರು ನೀರನ್ನು ಮಿಕ್ಸ್ ಮಾಡ್ತಾರೆ, ನಾನು ಹಂಗೆ ಹಾಕ್ಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂತ ಸ್ವಲ್ಪ ಪೌಡರ್ ಇತ್ತು, ಹಾಲಿನ ಪೌಡರು, ಅದನ್ನೇ ಹಾಕ್ಕೊಂಡು ಕುಡಿದ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಗ್ಲಾಸಿಗೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಮನೆಯಲ್ಲೇ ಹಾಲಿನ ಪೌಡರ್ ಇತ್ತು. ಸೊ ಅದನ್ನೇ ಮಿಕ್ಸ್ ಮಾಡಿಕೊಂಡು ನಾನು ಅದನ್ನೇ ತೊಗೊಂಬಿಡೋಣ, ಇವತ್ತಿಗೆ ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ ಅದೇ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಲನ್ನೇ ಕುಡಿದ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಇದಾಗಿತ್ತು ನನ್ನ ಸಿಂಪಲ್ ನವರಾತ್ರಿ ದಿನದ ಐದನೇ ಮಾರ್ನಿಂಗ್ ವ್ಲಾಗು. ಸೊ ನನ್ನ ಕೈಲಿ ಎಷ್ಟಾಯಿತೋ ಇವತ್ತು ನಾನು ವ್ಲಾಗನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಹತ್ರ. ಅದು ಮುಗಿಸ್ಕೊಂಡು ನಾನು ಆಫೀಸ್ ಕಡೆ ಹೊರಟೆ.